ಕಾಲಾಳುಗಳಿಗೆ, ಸೈನಿಕರಿಗೆ ಬಳಕೆ ಆಗ್ತಕ್ಕಂತಹ ನೀರು.
ಹ್ಮ್ ಹ್ಮ್ ಓ, ಅಲ್ಲಲ್ಲಿ ಕೆರೆಗಳ ನಿರ್ಮಾಣ ಮಾಡಿದ್ದಾರೆ.
ಅಲ್ಲಲ್ಲಿ ಕೆರೆಗಳು. ಹೀಗೆ ಅಧಿಕಾರವನ್ನ ಪಡೆದ ನಂತರ ಮೊದಲನೆಯ ಬಾರಿಗೆ ಅವಳಿಗೆ ಯುದ್ಧ ಎದುರಾಗಿರೋದು ಇದೇ ಫ್ರಾನ್ಸಿಸ್ಕೋ ಬೆರೆಟ್ಟೋ ವಿರುದ್ಧ.
ಹ್ಮ್
ತುಂಬ ಡ್ರಿಂಕ್ಸ್ ಮಾಡ್ತಾನೆ, ಕುಡ್ದಾದ ತಕ್ಷಣ ಹೋಗಿ ತಿಂತಾನೆ ಇದನ್ನೆಲ್ಲ.
ಹ್ಮ್ ಹ್ಮ್
ಎಂತಹ ಮಂಗ ಹೆಂಗಸದು, ನಾವು ವೈರಿಗಳು, ನಮಗೆ ಅಡಿಗೆ ಮಾಡಿಟ್ಟು ಹೋಗ್ಯಾಳೆ, ಅವಳು ಈ ಪ್ರದೇಶದ ರಾಣಿ, ಈ ಪ್ರಜೆಗಳೆಲ್ಲ ಅವಳ ಪ್ರಜೆಗಳು, ಇವರಿಗೊಂದು ರಾಜ ವ್ಯವಸ್ಥೆ.
ಹ್ಮ್ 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 ಹ್ಮ್
ನಾವು ರಾಣಿಯರನ್ನ ಸಾಮಾನ್ಯ ಖಡ್ಗ ಹಿಡಿದಿರ್ತಕ್ಕಂತಹದ್ದನ್ನು ನೋಡಿದ್ದೀನಿ.
ಹ್ಮ್
ಪೋರ್ಚುಗಲ್ಲರ ವಿರುದ್ಧ, ಪೋರ್ಚುಗೀಸರ ವಿರುದ್ಧ ಈ ನಮ್ಮ ಚೆನ್ನಭೈರಾದೇವಿ ರಾಣಿ ಖಡ್ಗದ ಬದಲಾಗಿ ಬಂದೂಕನ್ನ ಹಿಡಿದಿದ್ದಾಳೆ.
ಹ್ಮ್ ಬಂದೂಕು
ನಾನು ನೇರವಾಗಿ ಹೊನ್ನಾವರದ ಕೋಟೆ ಮೇಲೆ ಅಟ್ಯಾಕ್ ಮಾಡೋದು ಬೇಡ, ಬದಲಾಗಿ ಬಸವರಾಜ ದುರ್ಗದ ಮೇಲೆ ಅಟ್ಯಾಕ್ ಮಾಡಬೇಕು, ರಾಣಿ ಅಲ್ಲಿ ಇರ್ತಾಳೆ ಅನ್ನುವಂಥ ಮಾಹಿತಿ.
ಹ್ಮ್ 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 ಬಸವರಾಜ ದುರ್ಗ ಯಾವುದು?
ಅದು ಹೊನ್ನಾವರದಲ್ಲಿ ಸಮುದ್ರದ ಮಧ್ಯೆ ಇರ್ತಕ್ಕಂಥ ಒಂದು ದ್ವೀಪ, ಅದು ಸಂಪೂರ್ಣ ರಾಣಿ ಕಾಲದ ಕೋಟೆ ಅದು.
ಓ
ಸಾವಿರದ ಐದುನೂರ ನಲವತ್ತೊಂಬತ್ತರಲ್ಲಿ ಮೊದಲ ತಾಮ್ರ ಶಾಸನ ರಾಣಿ ಮಹಾಮಂಡಲೇಶ್ವರಿ ಚೆನ್ನಭೈರಾದೇವಿ ಅನ್ನುವಂಥ ಶಾಸನ ಸಿಗತ್ತೆ. ಅದು ಉಪ್ಪುಂದದ ದುರ್ಗಾ ಪರಮೇಶ್ವರಿ ದೇವಸ್ಥಾನದಲ್ಲಿ ಸಿಗತ್ತದು. ಬಂದಿರ್ತಕ್ಕಂಥವ್ರು ಚೆನ್ನಾಗಿ ತಿಂದಿರಲಿ ಅಂತ ಹೇಳಿ ಅಡಿಗೆಯನ್ನು ಮಾಡಿಟ್ಟು ಮುಚ್ಚಿಟ್ಟು ಬಂಡೆಯ ಹಿಂಭಾಗದಲ್ಲಿ ಇವ್ರು ನೋಡ್ತಾ ಇರ್ತಾರೆ.
ಹ್ಮ್
ಏಕಾಏಕಿ ಪಿರಂಗಿ ಉಡಾವಣೆ ಮಾಡ್ತಾರೆ.
ಹ್ಮ್
ಆದಾಯದಲ್ಲಿ ಈ ವಿಜಯನಗರ ಸಾಮ್ರಾಜ್ಯಕ್ಕೆ ಸಮಬಲವಾಗಿ ನಿಲ್ಲುವಂತಹ ಸಣ್ಣ ಸಾಮ್ರಾಜ್ಯ ಆಗಿತ್ತು ಇದು ಅಂತ ಕಾಲಿಗೆ ಬೀಳ್ತಾನೆ, ತಪ್ಪಾತು ಅಂತ ಕೇಳ್ಕೊಳ್ತಾನೆ.
ಓ
ಆ ರಾಣಿ ಏನ್ ಮಾಡ್ತಾಳೆ, ಇವರನ್ನ ಪುನಃ ಸಮುದ್ರ ಮಾರ್ಗದ ಮುಖಾಂತರ ಗೋವಾಕ್ಕೆ ವಾಪಸ್ ಕಳಿಸ್ಕೊಡ್ತಾರೆ
ಅಂತೂ ಇಂತೂ ಹದಿನಾರನೇ ವಯಸ್ಸಿಗೆ ನಮ್ಮ ರಾಣಿ ಚೆನ್ನಾಬೈರಾದೇವಿ ಪಟ್ಟಕ್ಕೇರ್ತಾರೆ.
ಇರ್ತಾರೆ.
ಆ ಪಟ್ಟಕ್ಕೇರಿದ ನಂತರ ಅವರ ಆಡಳಿತ ಆರಂಭ ಮಾಡಿದ್ದು ಹೇಗೆ?
ನೋಡಿ, ಸಾವಿರದ ಐದುನೂರ ನಲವತ್ತೊಂಬತ್ತರಲ್ಲಿ ಮೊದಲ ತಾಮ್ರ ಶಾಸನ ರಾಣಿ ಮಹಾಮಂಡಲೇಶ್ವರಿ ಚೆನ್ನಭೈರಾದೇವಿ ಅನ್ನುವಂಥ ಶಾಸನ ಸಿಗತ್ತೆ. ಅದು ಉಪ್ಪುಂದದ ದುರ್ಗಾ ಪರಮೇಶ್ವರಿ ದೇವಸ್ಥಾನದಲ್ಲಿ ಸಿಗತ್ತದು. ಸಾವಿರದ ಐದುನೂರ ನಲವತ್ತೊಂಬತ್ತರಲ್ಲಿ ಅವರು ಪಟ್ಟಕ್ಕೆ ಬಂದಿದ್ದಾರೆ ಅನ್ನುವಂಥದ್ದಕ್ಕೆ ಅದೊಂದು ಕುರುಹು. ಪ್ರಾರಂಭದಲ್ಲಿ ಇವರು ಅಧಿಕಾರಕ್ಕೆ ಬಂದವಾಗ ಮೊದಲನೆಯ ಕೆಲಸ ಏನಪ್ಪ ಅಂತಂದರೆ ಪೋರ್ಚುಗೀಸರಿಗೆ ಮಣ್ಣು ಮುಕ್ಕಿಸ್ಬೇಕು ಅಂತ.
ಹ್ಮ್
ಅವ್ರು ಏನು ಮಾಡಿರ್ತಾರೆ, ಚೆನ್ನದೇವಿ ಕಾಲದಲ್ಲಿ ಇಡೀ ಭಟ್ಕಳವನ್ನು ಸೂರೆಗೊಂಡಿರ್ತಾರೆ.
ಹ್ಮ್
ಮೂರ್ನಾಲ್ಕು ವರ್ಷ ಕಳೆದೋಗಿರತ್ತೆ, ತುಂಬ ಬೇಸರ ಆಗಿರತ್ತೆ. ಅಲ್ಲಿರ್ತಕ್ಕಂಥ ಬಸದಿಗಳು, ದೇವಸ್ಥಾನಗಳು, ಮಾರುಕಟ್ಟೆಗಳು, ಬಂದರುಗಳು ಎಲ್ಲ ಸರ್ವನಾಶ ಮಾಡಿರ್ತಾರೆ. ಅದನ್ನು ಪುನರ್ ನಿರ್ಮಾಣ ಮಾಡುವಂಥದ್ದು ಒಂದು ಛಲ ಆಗಿತ್ತು ಇವರಿಗೆ. ಕೇವಲ ಎರಡು ವರ್ಷದ ಅವಧಿಯಲ್ಲಿ, ಆ ಆರು ತಿಂಗಳ ಅವಧಿಯಲ್ಲಿ ಬಂದರನ್ನು ಪೂರ್ಣ ಪುನರ್ನಿರ್ಮಾಣ ಮಾಡ್ತಾಳೆ.
ಅಷ್ಟು ಬೇಗ, ಅಷ್ಟು ಚಿಕ್ಕ ವಯಸ್ಸಿಗೆನೆ ಅಷ್ಟು ಪ್ರಬುದ್ಧತೆ ಇತ್ತ
ಅಷ್ಟು ಬೇಗ, ಹೌದೌದು, ಆ ಛಲ ಇತ್ತು, ಪ್ರಬುದ್ಧತೆ ಇತ್ತು, ಛಲ ಇತ್ತು ಎಲ್ಲದಕ್ಕಿಂತ. ಹಾಗಾಗಿ ಎರಡು ವರ್ಷದ ಅವಧಿಯಲ್ಲಿ ಅಲ್ಲಿರ್ತಕ್ಕಂತಹ ಮಂದಿರಗಳು, ಬಸದಿಗಳನ್ನು ಎಲ್ಲ ಪುನರ್ನಿರ್ಮಾಣ ಮಾಡ್ತಾರೆ. ನೀವು ನೋಡ್ಬೋದು, ಭಟ್ಕಳದಲ್ಲಿರ್ತಕ್ಕಂಥ ಹಳೆಯ ದೇವಸ್ಥಾನಗಳು ಮತ್ತು ಬಸದಿಗಳು ಮೇಲ್ನೋಟದಿಂದ ನಾವು ನೋಡಿದವಾಗ ಒಂದೇ ಆಕಾರದಲ್ಲಿ ಬರ್ತವೆ. ಕಾರಣ ಏನಪ್ಪ ಅಂತಂದ್ರೆ, ಆ ಸಂದರ್ಭದಲ್ಲಿ ಕಟ್ಟು ತೋರಿಸ್ಬೇಕು ನಾನು. ಈಗ ಮುರಿಯೋದು ಸುಲಭ, ಕಟ್ಟೋದು ಕಷ್ಟ. ನೀವು ಎಷ್ಟು ಸಾರಿ ಮುರಿಬಹುದು, ನನ್ನ ಸಾಮರ್ಥ್ಯ ಇದ್ದೆ, ಇದನ್ನು ನಾನು ಕಟ್ಟುತ್ತೇನೆ ಅಂತಂದು ಹೇಳಿ ಅವ್ರ ಎದುರಿಗೆ ಕಟ್ಟಿ ಎರಡು ವರ್ಷಗಳ ಒಳಗಡೆ ತೋರಿಸ್ತಾಳೆ ಅವರು.
ಭಟ್ಕಳನ
ಭಟ್ಕಳವನ್ನು ಪುನರ್ನಿರ್ಮಾಣ ಮಾಡ್ತಾಳೆ.
ಜನ ಸಂಪನ್ಮೂಲ ಆರ್ಥಿಕವಾಗಿತ್ತ?
ಇತ್ತು ಆರ್ಥಿಕವಾಗಿ. ಯಾವತ್ತೇ ಆಗಲಿ ಗೇರುಸೊಪ್ಪ ಸಾಮ್ರಾಜ್ಯ ಆರ್ಥಿಕವಾಗಿ ನಷ್ಟದಲ್ಲಿ ಇರಲಿಲ್ಲ. ಯಾಕಂತಂದ್ರೆ ಪ್ರಾರಂಭದಿಂದನೂ ಗೇರುಸೊಪ್ಪ ಶ್ರೀಮಂತ ನಾಡಾಗಿತ್ತು. ಒಂದು ಇವರೆಲ್ಲ ಹೇಳ್ತಾರೆ ಇತಿಹಾಸಕಾರರು, ಆದಾಯದಲ್ಲಿ ಈ ವಿಜಯನಗರ ಸಾಮ್ರಾಜ್ಯಕ್ಕೆ ಸಮಬಲವಾಗಿ ನಿಲ್ಲುವಂತಹ ಸಣ್ಣ ಸಾಮ್ರಾಜ್ಯ ಆಗಿತ್ತು ಇದು ಅಂತ. ಅಂದರೆ ಇಲ್ಲಿ ಜಾಸ್ತಿಯಾಗಿ ಕಾಳುಮೆಣಸೇ ಯಥೇಚ್ಛವಾಗಿ ಬೆಳೀತಾ ಇತ್ತು. ಕಾಳುಮೆಣಸು ಬೆಳೀತಾ ಇತ್ತು, ಏಲಕ್ಕಿ ಬೆಳೀತಾ ಇತ್ತು, ದಾಲ್ಚಿನ್ನಿ ಸಿಗ್ತಾ ಇತ್ತು. ಆಮೇಲೆ ಪತ್ರೆ, ನಾವೀಗ ರಾಮಪತ್ರೆ ಸೀತಾಪತ್ರೆ ಅಂತೀವಲ್ವ, ಇವೆಲ್ಲ ನಿಸರ್ಗದತ್ತವಾಗಿ, ನಾವು ಗೊಬ್ಬರ ಔಷಧಿ ಹಾಕಿ ಬೆಳೆಯುವಂತಹದ್ದಲ್ಲ, ನಿಸರ್ಗದತ್ತವಾಗಿ ಬೆಳೀತಾ ಇತ್ತು. ಹಾಗಾಗಿ ಅವುಗಳು ಸಹಜವಾಗಿ ಶ್ರಮ ಇಲ್ಲದ ಆದಾಯಗಳವು. ಆದರೆ ರಾಣಿ ಚೆನ್ನಭೈರಾದೇವಿ ಕಾಲಘಟ್ಟದಲ್ಲಿ ವ್ಯಾಪಾರವನ್ನು ವೃದ್ಧಿ ಮಾಡುವಂತಹ ಸಂದರ್ಭದಲ್ಲಿ ಅವಳು ಏನು ಮಾಡ್ತಾಳೆ ಅಂತಂದರೆ ಅದಕ್ಕೊಂದು ರೂಪುರೇಷೆಯನ್ನು ಒದಗಿಸಿಕೊಡ್ತಾಳೆ. ಹೇಗಪ್ಪ ನೋಡ್ರಿ, ಚೆನ್ನಭೈರಾದೇವಿ ಕಾಳು ಮೆಣಸನ್ನ ಕಾಡು ಮೆಣಸನ್ನ ನಾಡು ಮೆಣಸನ್ನಾಗಿಸ್ತಾಳೆ, ತೋಟಗಳನ್ನು ಮಾಡ್ತಾಳೆ. ಕಾಳು ಮೆಣಸಿನ ತೋಟಗಳು ಅಂತ ಬರ್ತವೆ. ಅಂದರೆ ತೋಟದಲ್ಲಿ ಬೆಳೆಯುವಂತಹ ಪದ್ಧತಿಯನ್ನು ಜಾರಿಗೆ ತಂತ ತರ್ತಾಳೆ. ಆ ಕಾಲದಲ್ಲಿ ಈ ರಾಣಿಯ ವಿರುದ್ಧವೂ ಸಹ ಯುರೋಪಿನಲ್ಲಿ ಷಡ್ಯಂತ್ರಗಳಾಗ್ತವೆ.
ಓಕೆ
ಹೇಗೆ ಅವರಿಗೆ ಯಾಕೆ ನಾವು ಅಷ್ಟು ದುಡ್ಡನ್ನು ಕೊಡಬೇಕು?
ಸರ್, ಇಲ್ಲೊಂದು ಇದೆಯಲ್ಲ,
ಇಲ್ಲೊಂದು ಕೆರೆ ಆಗಿತ್ತು ಮೇಡಮ್, ಇದು ಬಾವಿ ಅಥವಾ ಕೆರೆ ಅಂದ್ಕೊಂತೀವಿ.
ಓ
ಯಾಕಂತಂದ್ರೆ ಇದು ತುಂಬ ಇದು ಸೈನಿಕರಿಗೆ ಕೆರೆ ಅಂದ್ರೆ ಕೋಟೆಯ ಮಧ್ಯೆ ಇರುವಂತಹ ಒಂದು ಭಾಗ ಆಗಿತ್ತು ಇದು.
ಸೈನಿಕರಿಗ
ನೀರು ಇರ್ತಾ ಇತ್ತು, ಆಳವೂ ಇತ್ತು, ಈಗಿಲ್ಲ ಅದು.
ಬೇಸಿಗೆ ಅಲ್ಲ, ಹಾಗಾಗಿ ಇಲ್ಲ.
ಹೌದು ಹೌದು ಹೌದು.
ಓಕೆ.
ಮತ್ತೆ ಇನ್ನೊಂದು ಹೇಳ್ತಾ ಇದ್ರು, ಇಲ್ಲಿ ಕಲ್ಲನ್ನು ತೆಗೆದಿದ್ರು ಇಲ್ಲಿಂದ ಅಂತ. ಕಲ್ಲು ಇದೆ, ಆದ್ರೆ ಪೂರ್ಣ ಪ್ರಮಾಣದಲ್ಲಿ ಕಲ್ಲಿಲ್ಲ ಆ ಜಂಬಿಟ್ಟಿಗೆ. ಅದು ಒಳ್ಳೆ ಕಲ್ಲಲ್ಲ ಅದು, ಆ ಲೆಕ್ಕದಲ್ಲಿ ಅದು ಕಲ್ಲಿನ ಇದಲ್ಲ ಅದು. ಕಾಳು ಮೆಣಸನ್ನ ನಾಡು ಮೆಣಸ್ ಮೆಣಸನ್ನಾಗಿಸಿ ಪೋರ್ಚುಗೀಸರು ಷಡ್ಯಂತ್ರವನ್ನು ಹೊಡೆದ್ರು.
ಹ್ಮ್
ನಿಮ್ಮಲ್ಲಿಗಿಂತ ಉತ್ಕೃಷ್ಟವಾಗಿರ್ತಕ್ಕಂಥ ಮೆಣಸು ಮಲೇಷ್ಯಾ, ಇಂಡೋನೇಷ್ಯಾ, ಸಿಲೋನಿಂದ ಸಿಗತ್ತೆ, ನೀವು ಇದನ್ನು ತೆಗೆದುಕೊಳ್ಬೇಡಿ ಅಂತೇಳಿ ವ್ಯಾಪಾರಸ್ಥರಿಗೆ, ಪೋರ್ಚುಗಲ್ಲಿನ ವ್ಯಾಪಾರಸ್ಥರಿಗೆ ಅವರು ಷಡ್ಯಂತ್ರಗಳನ್ನು ಹೇಳ್ಕೊಟ್ರು.
ಹ್ಮ್ ಹ್ಮ್ ಹ್ಮ್
ಅದನ್ನ ಮೆಟ್ಟಿ ನಿಂತಳವಳು. ಆ ಸಂದರ್ಭದಲ್ಲಿ ಸಂದರ್ಭದಲ್ಲಿ ಅವಳಿಗೆ ಒಂದು ಐಡಿಯಾ ಬರುತ್ತೆ.
ಹ್ಮ್ ಹ್ಮ್
ಸಾವಿರದ ಐದುನೂರ ಐವತ್ತ ಒಂಬತ್ತು ಗೋವಾದಲ್ಲಿ ಒಬ್ಬ ವೈಸರಾಯಿ ಅಧಿಕಾರಕ್ಕೆ ಬರ್ತಾನೆ, ಫ್ರಾನ್ಸಿಸ್ಕೋ ಬೆರೆಟ್ಟೋ ಅಂತ.
ಓಕೆ. ಹ್ಮ್ ಹ್ಮ್
ಆತ ಅಧಿಕಾರಕ್ಕೆ ಬಂದಾವಾಗ ಯಾರೇ ಗೋವಾಕ್ಕೆ ವೈಸರಾಯಿಗಳು ಬಂದರು ಅವರು ಬರಬೇಕಾದ್ರೆ ನೂರಾರು ಹಡಗುಗಳು ಸಿಗ್ತಾ ಇದ್ವು ಪೋರ್ಚುಗಲ್ಲಿಂದ ಬರಬೇಕಾದ್ರೆ.
ಹ್ಮ್ ಹ್ಮ್ ಹ್ಮ್
ಆ ಹಡಗುಗಳು ಯಾರವು, ಎಲ್ಲಿಂದ ಹೋಗ್ತವೆ, ಏನು ಅನ್ನುವಂಥದ್ದು ಸಹಜವಾಗಿ ವಿವರಣಾತ್ಮಕವಾಗಿ ಕೇಳ್ತಿದ್ರು. ಬರಬೇಕಾದ್ರೆ ಸಿಕ್ಕಿರುವಂತಹ ಎಲ್ಲ ಹಡಗುಗಳು ರಾಣಿ ಚೆನ್ನಭೈರಾದೇವಿಯ ಸಾಮ್ರಾಜ್ಯದಿಂದ ಬಂದಿರುವಂಥವು. ಇದರಲ್ಲೆಲ್ಲ ಕಾಳು ಮೆಣಸಿನ ಜೊತೆಗೆ ಸಾಂಬಾರ ಪದಾರ್ಥಗಳಿದಾವೆ, ಇದರದ್ದೆಲ್ಲ ಲಾಭ ರಾಣಿ ಚೆನ್ನಭೈರಾದೇವಿ ಅಥವಾ ನಗರಿ ಸಂಸ್ಥಾನಕ್ಕೆ ಹೋಗತ್ತೆ.
ಹ್ಮ್ ಹ್ಮ್
ಈ ವಿಚಾರಗಳನ್ನ ಕೇಳ್ಕೊಂಡಿರ್ತಾನ ಅವನು.
ಹ್ಮ್
ಎಲ್ಲ ಸಾಮಾನ್ಯವಾಗಿ ಹೊಸದಾಗಿ ಅಧಿಕಾರಕ್ಕೆ ಬಂದಿರತಕ್ಕಂತಹ ಅಧಿಕಾರಿಗಳಲ್ಲಿ ಹುಮ್ಮಸ್ಸಿರತ್ತೆ. ಅವನಿಗೂ ಅದೇ ರೀತಿ ಹುಮ್ಮಸ್ಸಿತ್ತು. ಹೋ ಹೋ, ರಾಣಿ ಚೆನ್ನಭೈರಾದೇವಿಗೆ ಇಷ್ಟೊಂದು ಆದಾಯ ಬರುತ್ತಾ, ಆ ಆದಾಯ ನಾವ್ಯಾಕೆ ಪಡಿಬಾರ್ದು ಅಂತಂದು ಹೇಳಿ ಪೋರ್ಚುಗೀಸ್ನಿಂದ ಬಂದಿರತಕ್ಕಂತಹ ಬೆರಿಟೋ ಏನು ಮಾಡ್ತಾನೆ ಅಂತಂದ್ರೆ ತನ್ನ ಎಲ್ಲ ಸೈನಿಕರನ್ನ ಹಾಗೂ ಅಲ್ಲಿಯ ಸ್ಥಳೀಯ ಗುಪ್ತಚರ ಮಾಹಿತಿದಾರರನ್ನ ಸೇರಿಸಿ ವಿಚಾರವನ್ನ ಪ್ರಸ್ತಾಪ ಮಾಡ್ತಾನೆ.
ಹ್ಮ್ ಹ್ಮ್.
ನಾವು ಈಗ ಬಂದಿದ್ದೇವೆ, ಬಂದಿರತಕ್ಕಂತಹದ್ದು ಗೋವಾದ ಆಳ್ವಿಕೆಗೆ ನಮಗೆ ಲಾಭ ಬೇಕು, ಅದಕ್ಕೆ ನಾವು ಏನು ಮಾಡಬೇಕು?
ಹ್ಮ್. ಹ್ಮ್.
ಏನೂ ಇಲ್ಲ, ಹೋಗಿ ಗೇರುಸೊಪ್ಪ ಸಾಮ್ರಾಜ್ಯವನ್ನು ಆಕ್ರಮಣ ಮಾಡಬೇಕು.
ಹ್ಮ್.
ಅಲ್ಲಿರ್ತಕ್ಕಂಥ ಸೈನಿಕರು ಹೇಳ್ತಾರೆ, ನೋಡ್ರಿ ಅಲ್ಲಿ ಯುವ ರಾಣಿ ಇದ್ದಾಳೆ, ಅವ್ರನ್ನ ಅಷ್ಟು ಸುಲಭದಲ್ಲಿ ಸೋಲಿಸುವಂತಹದ್ದು ಕಷ್ಟ, ನಾವು ಏಕಾಏಕಿ ಅವ್ರ ಹತ್ರ ಹೋಗಬಾರ್ದು ಅಂತಲ್ಲಿ ಏನೋ ಬುದ್ಧಿವಾದ ಹೇಳ್ತಾರೆ.
ಹ್ಮ್. ಹ್ಮ್.
ಆತ ಅದು ಕೇಳೋದಿಲ್ಲ, ನಾನು ಯುದ್ಧ ಮಾಡಲೇಬೇಕು, ಈ ನಗರಿ ಸಾಮ್ರಾಜ್ಯ ಅಥವಾ ಗೇರುಸೊಪ್ಪ ಸಾಮ್ರಾಜ್ಯ ನನ್ನ ಅಧೀನಕ್ಕೆ ಬರಬೇಕು.
ಹ್ಮ್. ಹ್ಮ್. ಹ್ಮ್.
ಆವಾಗ ಹೇಳ್ತಾರೆ, ನೋಡಿ ನಿಮ್ಮ ಅಧೀನಕ್ಕೆ ಅಷ್ಟು ಸುಲಭದಲ್ಲಿ ಬರೋದಿಲ್ಲ, ಇದು ಸಹ ಒಂದು ಕೆರೆ, ಕಾಲಾಳುಗಳಿಗೆ ಸೈನಿಕರಿಗೆ ಬಳಕೆ ಆಗ್ತಕ್ಕಂತಹ ನೀರು.
ಹ್ಮ್. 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 ಓ, ಅಲ್ಲಲ್ಲಿ ಕೆರೆಗಳ ನಿರ್ಮಾಣ ಮಾಡಿದ್ದಾರೆ.
ಅಲ್ಲಲ್ಲಿ ಕೆರೆಗಳು, ಬೇಸಿಗೆ ಕಾಲದಲ್ಲಿ ನೀರು ಕಡಿಮೆ ಆಗ್ಬೋದು ಅನ್ನೋ ದೃಷ್ಟಿಯಿಂದ ಕೆರೆ. ಮತ್ತೆ ಈ ಎಲ್ಲ ಕೆರೆಗಳಿಗೂ ಪರಸ್ಪರ ಲಿಂಕ್ ಇತ್ತು, ಇಂಟರ್ ಲಿಂಕ್ ಇತ್ತು.
ಹ್ಮ್. ಓಕೆ. ಹಾ.
ಅಂದ್ರೆ ಅಲ್ಲಿ ತುಂಬಿರ್ತಕ್ಕಂತಹ ನೀರು ಇಲ್ಲಿಗೆ ಬರಬೇಕಿತ್ತು, ಇಲ್ಲಿ ತುಂಬಿರ್ತಕ್ಕಂಥ ಇನ್ನೊಂದು ಕೆಳಗಡೆ ಕೆರೆ ಇದೆ, ಅಲ್ಲಿಗೆ ಬರಬೇಕಿತ್ತು.
ಹ್ಮ್ ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್.
ಈ ರೀತಿ ವ್ಯವಸ್ಥೆ ಇತ್ತು.
ಅಂದ್ರೆ ಎಲ್ಲೂ ನೀರು ಖಾಲಿ ಆಗ್ಬಾರ್ದು, ಒಂದ್ರಲ್ಲಿ ಏನಾದ್ರು ಖಾಲಿ ಆದ್ರೂ ಕೂಡ ಇನ್ನೊಂದಕ್ಕೆ ತುಂಬಬೇಕಿತ್ತು.
ಹೌದು ಹೌದು. ಬೆರಿಟೋ ಏನು ಹೇಳಿದ್ರು ಕೇಳೋದಿಲ್ಲ, ನಾನು ಯುದ್ಧವನ್ನು ಮಾಡಲೇಬೇಕು, ಆ ಪ್ರದೇಶವನ್ನು ವಶಪಡಿಸ್ಕೊಳ್ಳೇಬೇಕು ಅಂತ ಹೇಳಿ.
ಹ್ಮ್.
ಅದಕ್ಕೆ ಬಂದ ತಕ್ಷಣ ಅವನು ಏನು ಮಾಡ್ತಾನೆ ಅಂತಂತಂದ್ರೆ, ಅಧಿಕಾರಕ್ಕೆ ಬಂದ ಕೂಡಲೇ ಸೈನಿಕರನ್ನ ಹುರಿದುಂಬಿಸ್ತಾನೆ, ಸಜ್ಜುಗೊಳಿಸ್ತಾನೆ.
ಹ್ಮ್. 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 ಅಷ್ಟೊತ್ತಿಗೆ ರಾಣಿ ಚೆನ್ನಭೈರಾದೇವಿ ಆಳ್ವಿಕೆ ಆರಂಭ ಮಾಡಿ ಎಷ್ಟು ವರ್ಷ ಆಗಿರುತ್ತೆ?
ಸೊಪ್ಪಕ್ಕೆ ಹೋಗಿರುತ್ತೆ, ಹತ್ತು ವರ್ಷ ಆಗಿರುತ್ತೆ.
ಹತ್ತು ವರ್ಷ.
ಹತ್ತು ವರ್ಷ ತುಂಬಿ ಹನ್ನೊಂದನೇ ವರ್ಷಕ್ಕೆ ಕಾಲಿಟ್ಟಿರ್ತಾರೆ.
ಹಾ, ಅವಳು ಹಾಡುವಳ್ಳಿಯಿಂದ ಗೇರುಸೊಪ್ಪಕ್ಕೆ ಬಂದಿದ್ದು ಹೇಗೆ?
ಹ್ಮ್ ಆವಾಗ ಕೃಷ್ಣದೇವರ ಅಧಿಕಾರವನ್ನ ನಡೆಸ್ತಾ ಇರ್ತಾರೆ.
ಹ.
ಸಾವಿರದ ಐದುನೂರ ಐವತ್ತೈದರ ಹೊತ್ತಿಗೆ ಕೃಷ್ಣದೇವರಸನಿಂದ ಪುನಃ ಅಧಿಕಾರವನ್ನು ಇವಳೇ ಪಡೆದುಕೊಳ್ತಾಳೆ.
ಹ್ಮ್. ಓಕೆ.
ಅವನು ಅಸಮರ್ಥನಾಗಿರ್ತಾನೋ ಅಥವಾ ಯಾವ ಕಾರಣದಿಂದ ಪಡೆದುಕೊಳ್ತಾನೋ ಅನ್ನುವಂಥದ್ದಕ್ಕೆ ಇತಿಹಾಸದಲ್ಲಿ ಸ್ಪಷ್ಟ ಆಧಾರಗಳಿಲ್ಲ.
ಹ್ಮ್. ಹ್ಮ್. ಹ್ಮ್.
ಆದ್ರೆ ಅಧಿಕಾರವನ್ನಂತೂ ಈ ರಾಣಿ ಚೆನ್ನಭೈರಾದೇವಿ ಪಡೆದುಕೊಳ್ತಾಳೆ.
ಓಕೆ.
ಹೀಗೆ ಅಧಿಕಾರವನ್ನ ಪಡೆದ ನಂತರ ಮೊದಲನೆಯ ಬಾರಿಗೆ ಅವಳಿಗೆ ಯುದ್ಧ ಎದುರಾಗಿರೋದು ಇದೇ ಫ್ರಾನ್ಸಿಸ್ಕೋ ಬೆರೆಟ್ಟೋ ವಿರುದ್ಧ.
ಹ್ಮ್.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.
ಓಕೆ, ಅಲ್ಲಿವರೆಗೂ ಸಂಸ್ಥಾನ ಸಾಮ್ರಾಜ್ಯ ತುಂಬಾ ಸುಸೂತ್ರವಾಗಿತ್ತು, ಯಾವುದೇ ಯುದ್ಧಗಳಿಲ್ಲದೆ.
ಯಾವುದೇ ಯುದ್ಧಗಳೇ ಇರಲಿಲ್ಲ, ಯಾರು ಯುದ್ಧವನ್ನ ಮಾಡಿರಲಿಲ್ಲ.
ಅಕ್ಕಪಕ್ಕ ರಾಜರು ಯುದ್ಧ ಮಾಡಿರ್ಲಿಲ್ಲ, ಹ್ಮ್.
ಹಾಗಾಗಿ ಅವನು ಏನು ಮಾಡ್ತಾನೆ, ಒಂದು ಪತ್ರವನ್ನು ಬರೀತಾನೆ.
ಹ್ಮ್.
ಇಲ್ಲ, ನಾನು ನಿಮ್ಮ ಸಾಮ್ರಾಜ್ಯದ ಮೇಲೆ ನಾನು ಯುದ್ಧ ಮಾಡಕ್ಕೆ ಬಂದಿದ್ದೀನಿ, ಕಾರಣ ಏನಪ್ಪ ಅಂದ್ರೆ ನೀವು ಸುಂಕವನ್ನು ಕೊಡಬೇಕು.
ಹ್ಮ್. ಹ್ಮ್.
ವ್ಯಾಪಾರದಲ್ಲಿ ಇಷ್ಟು ಪಾಲನ್ನು ನಾನು ಕೊಡಬೇಕು, ಅಲ್ಲಿ ನನಗೆ ಬಂದರನ್ನ ಅಭಿವೃದ್ಧಿಪಡಿಸಲಿಕ್ಕೆ ಜಾಗವನ್ನು ಕೊಡಬೇಕು, ನೂರಾರು ಷರತ್ತುಗಳು.
ಹ್ಮ್. ಹ್ಮ್ ಹ್ಮ್.
ತುಂಬ ಬೇಸರ ಆಗ್ಬಿಡತ್ತೆ ಇವಳಿಗೆ. ಎಲ್ಲಿಂದಲೋ ಬಂದು ನನ್ನ ಸಾಮ್ರಾಜ್ಯದಲ್ಲಿ ಪಾಲನ್ನು ಇವ್ರು ಕೇಳ್ತಾ ಇದ್ದಾರೆ ಅಂತಂದ್ರೆ ಯಾಕೆ ಇವ್ರನ್ನ ಸುಮ್ಮನೆ ಬಿಡಬೇಕು?
ಹೌದು.
ಇವ್ರು ಏನು ಮಾಡ್ತಾರೆ ಅಂತಂದ್ರೆ ತನ್ನ ಸೈನಿಕರು ಹೊಸದಾಗಿ ಯುದ್ಧ ಆಗ್ಬೇಕಾಗತ್ತಲ್ವ ಹೊಸದಾಗಿ, ಯಾಕಂತಂದ್ರೆ ಮೊದಲ ಯುದ್ಧ ಅವಳ ಇದರಲ್ಲಿ.
ಹ್ಮ್. ಹ್ಮ್.
ಆವಾಗ ಅವರು ಒಂದು ಯೋಚನೆಯನ್ನ ಮಾಡ್ತಾರೆ. ರಾಣಿ ತನ್ನ ಎಲ್ಲಾ ಸೇನಾ ದಂಡನಾಯಕರನ್ನ ಕರೆದು, ನೋಡಿ ಹೀಗೆ ಬರ್ತಾ ಇದ್ದಾನೆ, ನಾವು ಜಾಗ್ರತೆಯಿಂದ ಇರಬೇಕು, ಹೋರಾಟವನ್ನು ಮಾಡಬೇಕು, ಯಾವ ಕಾರಣಕ್ಕೂ ಸೋಲಬಾರದು, ಅವನಿಗೆ ಸರಿಯಾದ ಬುದ್ಧಿಯನ್ನು ಕಲಿಸ್ಕೊಳ್ಬೇಕು ಅಂತಂದು ಹೇಳಿ ಯೋಜನೆಯನ್ನು ಹಾಕೊಳ್ತಾಳೆ.
ಹ್ಮ್. ಹ್ಮ್.
ಅದರ ಪ್ರಕಾರನೇ ಫ್ರಾನ್ಸಿಸ್ಕೋ ಬೆರೆಟೊ ಇಲ್ಲಿಗೆ ಬರ್ತಾನೆ.
ಹ್ಮ್.
ಗೋವಾದಿಂದ ಏನು ಮಾಡ್ತಾನೆ ಅಂತಂದ್ರೆ ಒಂಬತ್ತು ಹಡಗು ಅಂತಾರೆ, ಹದಿನಾಲ್ಕು ಹಡಗು ಅಂತಾರೆ, ಒಟ್ಟು ಹಡಗಿನ ಮುಖಾಂತರ ಸಾವಿರಾರು ಸೈನಿಕರೊಂದಿಗೆ ಈ ಹೊನ್ನಾವರಕ್ಕೆ ಬರ್ತಾನೆ.
ಹ್ಮ್. ಹೊನ್ನಾವರ.
ಹೊನ್ನಾವರ ಕೋಟೆಯನ್ನು ಮುತ್ತೋದಕ್ಕೆ ಬರ್ತಾನೆ.
ಹ್ಮ್.
ಬಟ್ ಅವನು ಬರಬೇಕಾದ್ರೆ ತುಂಬ ಒಂದು ಐಡಿಯಾ ಮಾಡ್ತಾನೆ.
ಹ್ಮ್.
ನಾನು ನೇರವಾಗಿ ಹೋಗಿ ಯುದ್ಧವನ್ನು ಮಾಡಿದೆ ಅಂತಂದ್ರೆ ಸೋಲ್ ಗ್ಯಾರಂಟಿ, ಯುದ್ಧಕ್ಕೊಂದು ಐಡಿಯಾವನ್ನು ಮಾಡಬೇಕು ಅಂತಂದು ಹೇಳಿ ಇಲ್ಲಿ ಒಂದು ಠರಾವಿರತ್ತೆ.
ಹ್ಮ್. ಹ್ಮ್.
ಪರ್ಷಿಯಾದ ಹಡಗುಗಳಿಗೆ ಯಾವುದೇ ರೀತಿಯಾಗಿರ್ತಕ್ಕಂತಹ ಚೆಕ್ ಮಾಡುವಂಥ ವ್ಯವಸ್ಥೆ ಇಲ್ಲ.
ಹ್ಮ್.
ಅಂದರೆ ಅವ್ರ ನಂಬಿಕೆಯನ್ನು ಹೊಂದಿರತಕ್ಕಂಥ ವ್ಯಾಪಾರಸ್ಥರು ಅವ್ರನ್ನ ಬಂದ ತಕ್ಷಣ ಸೀದಾ ನಾವು ಬಂದರಿನ ಒಳಗಡೆ ಪ್ರವೇಶವನ್ನು ಕೊಡ್ತೀವಿ.
ಹ್ಮ್.
ಆದರೆ ಬೇರೆ ಯಾರಿಗೂ ಆ ಅವಕಾಶ ಇಲ್ಲ.
ಹ್ಮ್.
ಅದನ್ನು ಅವನು ಯೋಜನೆಯನ್ನು ಹಾಕ್ಕೊಂಡಿರ್ತಾನೆ. ಪೋರ್ಚುಗಲ್ ಅರಸರಿಗೆ ಇದು ಪರ್ಷಿಯಾದ ಹಡಗುಗಳಿಗೆ ನೇರ ಪ್ರವೇಶ ಇದೆ, ನಾನು ಯಾಕೆ ಹೋಗಬಾರ್ದು ಅಂತೇಳಿ ಯೋಚನೆ ಮಾಡಿ ತನ್ನ ಹಡಗನ್ನು, ಪೋರ್ಚುಗಲ್ಲಿನ ಬೆರಿಟೋ ತನ್ನ ಹಡಗನ್ನು ಪರ್ಷಿಯಾದ ಮಾದರಿಯಲ್ಲಿ ರೀಬಿಲ್ಟ್ ಮಾಡ್ತಾನೆ.
ಹ್ಮ್.
ಅದನ್ನು ಹೊಸದಾಗಿ ನಿರ್ಮಾಣ ಮಾಡ್ತಾನೆ, ಬಣ್ಣದ ಆದಿಯಾಗಿ, ಅಲ್ಲಿ ಆಕೃತಿಯ ಆದಿಯಾಗಿ.
ಹ್ಮ್.
ಇನ್ನೂ ಹೆಚ್ಚು ಅಂತಂದರೆ ಅಲ್ಲಿ ಹಡಗನ್ನು ದಾಡಿಸುವ ನಾವಿಕನೂ ಸಹ, ಏನು ನಾವು ಇವತ್ತು ಯೂನಿಫಾರ್ಮ್ ಅಂತೀವಲ್ಲ, ಯೂನಿಫಾರ್ಮನ್ನು ಸಹ ಹಾಕ್ತಾನೆ. ಇನ್ನೂ ಸಾಕಾಗಿಲ್ಲ ಅಂತಂದ್ರೆ ಧ್ವಜವನ್ನು ಸಹ ಪರ್ಷಿಯಾದ ಧ್ವಜನೇ ಕಟ್ತಾನೆ.
ಪರ್ಷಿಯಾದ್ದೇ ಆಗ್ತದೆ. ಓ.
ಮುಂದೆ ಬಿಡ್ತಾನೆ ಅದನ್ನು.
ಹ್ಮ್.
ಹಿಂದಿಂದ ಅವನು ಎಷ್ಟೋ ದೂರದಿಂದ ಬರ್ತಾ ಇರ್ತಾನೆ.
ಹ್ಮ್.
ಹೀಗೆ ಬರ್ತಾ ಇರಬೇಕಾದ್ರೆ ಸೀದಾ ಅವನು ಬಂದ್ಬಿಡತ್ತೆ, ಬಂದರಿನ ಹತ್ರ ಬರತ್ತೆ.
ಹ್ಮ್.
ಬಂದರಿನ ಹತ್ರ ಬಂದವಾಗ ಸಹಜವಾಗಿ ಪರ್ಷಿಯಾದ ಹಡಗು ಅಂತ ಇವರೆಲ್ಲ ಬಿಡೋದಕ್ಕೆ ಸರಿ ಆಗ್ತಾರೆ. ಇನ್ನೇನು ಅವನು ಲಂಗರ್ ಹಾಕಬೇಕು ಅನ್ನೋಷ್ಟೊತ್ತಿಗೆ ಹಿಂಭಾಗದಿಂದ ಈ ದೋಣಿಗಳು, ನಾವೆಗಳು, ಮಚ್ವೆಗಳು, ಇದರಲ್ಲಿರ್ತಕ್ಕಂತಹ ಮೀನುಗಾರರ ಸೋಗಿನಲ್ಲಿರ್ತಕ್ಕಂತಹ ನಗರಿಯ ಈ ಬೇಹಿನ ಚರರು ಏನು ಮಾಡ್ತಾರೆ, ಸಿಓಡಿಗಳು ತಕ್ಷಣ ಬಂದು ಬಂದರು ಅಧಿಕಾರಿಗೆ ಹೇಳ್ತಾರೆ, ನೋಡಿ ಅದು ಪರ್ಷಿಯಾದ ಹಡಗಲ್ಲ, ಬದಲಾಗಿ ನಮ್ಮ ಶತ್ರು ಆಗಿರ್ತಕ್ಕಂತಹ ಪೋರ್ಚುಗಲ್ಲಿನ ಪೋರ್ಚುಗೀಸರ ಹಡಗು, ಗೋವಾದವರ ಹಡಗು, ಬಿಡಬೇಡಿ ಅಂತೇಳಿ.
ಹ್ಮ್. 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 ಹ್ಮ್.
ತಕ್ಷಣ ಬಂದರು ಅಧಿಕಾರಿ ಏನು ಮಾಡ್ತಾನೆ ಅಂತಂದ್ರೆ ತನ್ನಲ್ಲಿರ್ತಕ್ಕಂತಹ ದೋಣಿಗಳನ್ನ, ಮಚ್ವೆಗಳನ್ನ ಎಲ್ಲವುಗಳನ್ನ ಬಳಸಿ ಆ ಬಂದರನ್ನ ಬ್ಲಾಕ್ ಮಾಡಿಬಿಡ್ತಾನೆ.
ಹ್ಮ್. ಓಕೆ.
ಅದು ಒಳಗಡೆ ಬರ್ಲಿಕ್ಕೆ ಕೊಡೋದಿಲ್ಲ.
ಹ್ಮ್.
ಅಷ್ಟೊತ್ತಿಗಾಗಲೇ ಏನಾಗಿರುತ್ತೆ ಅಂತಂದ್ರೆ ಆತನ ಆ ಹಡಗಿನ ಹಿಂಭಾಗದಲ್ಲಿ ಇವರು ಬೇಕಾದಷ್ಟು ಜನ ಸೈನಿಕರು ಹಡಗಿನೊಂದಿಗೆ ಬರ್ತಾ ಇರ್ತಾರೆ ಬೆರಿಟೋ ನೇತೃತ್ವದಲ್ಲಿ.
ಹ್ಮ್ ಹ್ಮ್.
ಅಷ್ಟೊತ್ತಿಗಾಗಲೇ ರಾಣಿ ವಿಚಾರ ತಿಳಿಯತ್ತೆ. ರಾಣಿ ಸನ್ನದ್ಧಳಾಗ್ತಾ ಇರ್ತಾಳೆ.
ರಾಣಿ ಎಲ್ಲಿರ್ತಾರೆ?
ರಾಣಿ ಆ ಸಂದರ್ಭದಲ್ಲಿ ಇವರಿಗೆ ಮಾಹಿತಿ ಬಂದಿರತ್ತೆ.
ಹ್ಮ್. ಹ್ಮ್.
ಸಾಮಾನ್ಯವಾಗಿ ಗುಪ್ ಗುಪ್ತಚರ ವರದಿ ಅನ್ನುವಂಥದ್ದು ಬರುತ್ತೆ.
ಹ್ಮ್.
ಆ ರಾಣಿ ಆ ಸಂದರ್ಭದಲ್ಲಿ ಹೊನ್ನಾವರದಲ್ಲಿ ನಾವು ಇವತ್ತು ಜಲದುರ್ಗಾ ಪರಮೇಶ್ವರಿ ಅಂತ ದೇವಸ್ಥಾನ ಇದೆಯಲ್ವಾ, ಅದರ ಸುತ್ತಮುತ್ತ ಸೈನಿಕ ತರಬೇತಿ ಕೇಂದ್ರದಲ್ಲಿ ಇರ್ತಾಳೆ ಅವಳು.
ಹ್ಮ್ ಹ್ಮ್ ಹ್ಮ್. ಓಕೆ.
ತರಬೇತಿಯನ್ನು ಕೊಡ್ತಾ ಇರ್ತಾಳೆ.
ಹ್ಮ್.
ಏನ್ ತರಬೇತಿ ಕೊಡ್ತಾ ಇದ್ದಾಳೆ? ತರಬೇತಿ ಆಗಿರತ್ತೆ, ಹುರಿದುಂಬಿಸ್ಬೇಕಲ್ವಾ.
ಹ್ಮ್.
ಈಗ ನನ್ನ ಹತ್ರ ಎಷ್ಟು ಸಾಮರ್ಥ್ಯ ಇದೆ, ಹೆದರ್ಸ್ಬಿಟ್ರೆ ಎಲ್ಲ ಸಾಮರ್ಥ್ಯ ವಿಹೀನನಾಗ್ಬಿಡ್ತೀನಿ ನಾನು.
ಹ್ಮ್.
ಧೈರ್ಯವನ್ನು ಕೊಟ್ಟರೆ ಅದರ ಎರಡು ಪಟ್ಟು ಕೆಲಸವನ್ನು ಮಾಡ್ತೀನಿ. ಹಾಗೆ ಧೈರ್ಯವನ್ನು ತುಂಬ್ತಾ ಇರ್ತಾಳೆ. ವಿಚಾರ ಗೊತ್ತಾದ ತಕ್ಷಣ ಅಲರ್ಟ್ ಆಗ್ತಾಳೆ. ಹಿಂಭಾಗದಿಂದ ಏನು ಸಮುದ್ರದಲ್ಲಿ ಬಂದಿರತಕ್ಕಂತಹ ಬೆರಿಟೋ ಏನು ಮಾಡ್ತಾನೆ, ಕತ್ತಲ ಆಗಿರತ್ತೆ ಅಷ್ಟೊತ್ತಿನೊಳಗಡೆ, ಕತ್ತಲ ಆವರಿಸಿರುತ್ತೆ, ಅಮಾವಾಸ್ಯೆಯ ಸಂದರ್ಭ ಆಗಿರುತ್ತೆ.
ಹ್ಮ್.
ಇಡೀ ಸಮುದ್ರ ಮೊದಲೇ ವಿಶಾಲವಾಗಿರ್ತಕ್ಕಂಥದ್ದು, ಬೋರ್ಗರಿತಾ ಇರತ್ತೆ ಅಮ ಅಮಾವಾಸ್ಯೆ ಸಂದರ್ಭದಲ್ಲಿ.
ಹ್ಮ್. ಹ್ಮ್.
ಆ ಒಂದು ಬೋರ್ಗರಿಯುವ ಸಂದರ್ಭದಲ್ಲಿ ಈ ಬೆರಿಟ್ಟೋ ಎಂಟ್ರಿ ಹೊನ್ನಾವರಕ್ಕಾಗತ್ತೆ.
ಓಕೆ.
ತಕ್ಷಣ ಅವನು ಬಂದು ಬಂದವನು ಏನು ಮಾಡ್ತಾನೆ, ಅವನೊಂದು ಟೆಕ್ನಿಕ್ ಇರುತ್ತೆ, ಅವನೊಂದು ಮಾಹಿತಿಯನ್ನು ತಿಳ್ಕೊಂಡಿರ್ತಾನೆ.
ಹ್ಮ್. ಹ್ಮ್.
ನಾನು ನೇರವಾಗಿ ಹೊನ್ನಾವರದ ಕೋಟೆ ಮೇಲೆ ಅಟ್ಯಾಕ್ ಮಾಡೋದು ಬೇಡ, ಬದಲಾಗಿ ಬಸವರಾಜ ದುರ್ಗದ ಮೇಲೆ ಅಟ್ಯಾಕ್ ಮಾಡಬೇಕು, ರಾಣಿ ಅಲ್ಲಿ ಇರ್ತಾಳೆ ಅನ್ನುವಂಥ ಮಾಹಿತಿ.
ಹ್ಮ್. ಹ್ಮ್ ಹ್ಮ್. ಬಸವರಾಜ ದುರ್ಗ ಯಾವುದು?
ಅದು ಹೊನ್ನಾವರದಲ್ಲಿ ಸಮುದ್ರದ ಮಧ್ಯೆ ಇರ್ತಕ್ಕಂಥ ಒಂದು ದ್ವೀಪ, ಅದು ಸಂಪೂರ್ಣ ರಾಣಿ ಕಾಲದ ಕೋಟೆ, ಅದು ಅಲ್ಲಿ ಇರ್ತಾರೆ ಅನ್ನುವಂಥದ್ದು ಅವನ ನಂಬಿಕೆಯಾಗಿತ್ತು, ಅವನಿಗೆ ಬಂದಿರುವ ಮಾಹಿತಿ.
ಓ. ಹ್ಮ್ ಹ್ಮ್. ಹ್ಮ್. ಹ್ಮ್.
ಹಾಗಾಗಿ ಬಂದು ಬಂದವನ ಏನು ಮಾಡ್ತಾನೆ, ಇಲ್ಲಿ ಈ ಬಂದರುಗಳಲ್ಲಿ ಹಡಗನ್ನು ವಾಪಸ್ ನಿಲ್ಲಿಸಿರೋದನ್ನು ನೋಡಿ ಅವನಿಗೆ ಸಿಟ್ಟು ಬರುತ್ತೆ. ಆ ಬಸವರಾಜ ದುರ್ಗ ದುರ್ಗದ ದಿಕ್ಕು ತಿರುಗಿಸ್ತಾನೆ. ತಿರುಗಿಸಿದ ತಕ್ಷಣ ಏನು ಮಾಡ್ತಾನೆ, ಪಿರಂಗಿಗಳನ್ನು ಆ ಬಸವರಾಜ ದುರ್ಗಕ್ಕೆ ಉಡಾಯಿಸ್ಬಿಡ್ತಾನೆ.
ಓ.
ಹಾಗೆ ಉಡಾಯಿಸಿದಾಗ ಅಲ್ಲೊಂದಿಷ್ಟು ಜನ ಸೈನಿಕರು, ಸೇನಾ ದಂಡನಾಯಕರು, ಬುಕ್ಸ್ನಲ್ಲಿ ಹೆಸರೆಲ್ಲ ಬರುತ್ತೆ ಬೇರೆ ನಮ್ಮ ಕಾದಂಬರಿಯಲ್ಲಿ, ಅದೇ ರೀತಿ ಸೇನಾ ದಂಡನಾಯಕರೆಲ್ಲ ಇರ್ತಾರೆ.
ಹ್ಮ್. ಹ್ಮ್.
ಆ ದಂಡನಾಯಕರುಗಳು ಒಂದಿಷ್ಟು ಜನರನ್ನು ನೀವು ಅಲ್ಲೇ ಇರಬೇಕು ಅಂತ ಹೇಳಿ ರಾಣಿ ಮೊದಲೇ ಸೂಚನೆಯನ್ನು ಕೊಟ್ಟಿರ್ತಾರೆ.
ಹ್ಮ್.
ಅವರಿಗೊಂದು ಕೆಲಸ ಕೊಟ್ಟಿರ್ತಾರೆ. ಇವರು ಬರ್ತಾ ಇದ್ದಾರೆ ಅನ್ನುವಂಥ ಸೂಚನೆ ರಾಣಿ ಮೊದಲೇ ಗೊತ್ತಿತ್ತಲ್ಲ.
ಹ್ಮ್.
ಆ ಬಂದಿರತಕ್ಕಂತಹ ಅವರು ಈ ಬಸವರಾಜ ದುರ್ಗಕ್ಕೆ ಬರ್ತಾರೆ ಅನ್ನುವಂಥದ್ದು ಕನ್ಫರ್ಮ್ ಇವರಿಗೆ.
ಹ್ಮ್.
ಅದಕ್ಕೆ ಏನು ಮಾಡಿದ್ಲು ಅಂತಂದರೆ ಅಡುಗೆಯನ್ನು ಮಾಡಿಟ್ರು, ಬಂದಿರ್ತಕ್ಕಂಥವ್ರು ಚೆನ್ನಾಗಿ ತಿಂದಿರಲಿ ಅಂತ ಹೇಳಿ ಅಡುಗೆಯನ್ನು ಮಾಡಿಟ್ಟು ಮುಚ್ಚಿಟ್ಟು ಬಂಡೆಯ ಹಿಂಭಾಗದಲ್ಲಿ ಇವ್ರು ನೋಡ್ತಾ ಇರ್ತಾರೆ.
ಹ್ಮ್.
ಏಕಾಏಕಿ ಪಿರಂಗಿ ಉಡಾವಣೆ ಮಾಡ್ತಾರೆ.
ಹ್ಮ್.
ಪಿರಂಗಿ ಉಡಾವಣೆ ಮಾಡಿದಾಗ ಇವ್ರು ನಿಂತ್ಕೊಂಡವ್ರು ದೂರದಲ್ಲಿ ಪಿರಂಗಿ ಉಡಾವಣೆ ಎಲ್ಲ ಆಯಿತು ಅಂದ್ರೆ ನಾನು ಇಲ್ಲಿ ನಿಂತ್ಕೊಂಡು ಹೋ ಇಡೀ ಬಸವರಾಜ ದುರ್ಗ ಹಾಳಾಗೋಯ್ತು, ನೂರಾರು ಸೈನಿಕರು ಸತ್ತು ಹೋದ್ರು ಅಂತೇಳಿ ನಾನು ಭಾವನೆ ಮಾಡ್ಕೊಳ್ತೀನಿ.
ಹ್ಮ್ ಹ್ಮ್.
ವಾಸ್ತವವಾಗಿ ಅಲ್ಲಿ ಕೆಲವು ಬೆರಳೆಣಿಕೆಯಷ್ಟು ಸೈನಿಕರು ಆ ದಾಳಿಯಲ್ಲಿ ತೀರಿ ಹೋಗ್ತಾರೆ.
ಹ್ಮ್.
ಸೀದಾ ಅಲ್ಲಿ ಒಳಗೆ ಹೋದವನು ಏನು ಮಾಡ್ತಾನೆ ಇವನು ಅಂತಂದರೆ, ಆ ಶಬ್ದ ಸದ್ದು ಗದ್ದಲದಲ್ಲಿ ಇಡೀ ಆ ಬಂದರಿನ ಸುತ್ತಮುತ್ತ ಮತ್ತು ಬಸವರಾಜ ದುರ್ಗದ ಸುತ್ತಮುತ್ತ ಇರ್ತಕ್ಕಂತಹ ಎಲ್ಲ ಪಕ್ಷಿಗಳಿರ್ಬೋದು, ಪ್ರಾಣಿಗಳಿರ್ಬೋದು, ಒಂಥರ ಗೀಳಿಡ್ತವೆ.
ಹ್ಮ್. ಹ್ಮ್.
ವಿಚಿತ್ರ ಶಬ್ದ ಅದು. ಯಾವುದು?
ಹೌದು, ದ್ವೀಪದ ಮಧ್ಯೆ ಬೇರೆ.
ಹಾ, ದ್ವೀಪದ ಮಧ್ಯೆ, ಸಮುದ್ರದ ಪಕ್ಕ ವಿಶಾಲ ಜಾಗ.
ಹ್ಮ್.
ಹಾಗಾಗಿ ಅಲ್ಲಿರ್ತಕ್ಕಂತಹ ನಾಗರಿಕರಿಗೂ ಒಂಥರ
ಕಳವಳ ಆಗುತ್ತೆ,
ಕಳವಳ ಆಗತ್ತೆ. ಅವ್ರನ್ನೆಲ್ಲ ಹೊರಗಡೆ ಕಳಿಸ್ತಾರೆ ಬಂದರು ಅಧಿಕಾರಿ.
ಹ್ಮ್
ಅವನು ಸೀದಾ ಅಲ್ಲಿ ಪಿರಂಗಿ ಉಡಾಯಿಸಿದವನು ನೇರವಾಗಿ ಹೋಗಿ ಬಸವರಾಜ ದುರ್ಗಕ್ಕೆ ಇಳಿತಾನೆ.
ಹ್ಮ್ ಹ್ಮ್
ಖುಷಿ ಆಗತ್ತೆ, ರಾಣಿ ಇಲ್ಲೇ ಇರ್ತಾಳೆ, ನಾನು ಗೆದ್ದು ಬಿಟ್ಟಿದ್ದೀನಿ ಅಂತ ಹೇಳಿ ಹೋದವಾಗ ಹೀಗೆ ದಾಟಿ ಅಲ್ಲಿ ಹತ್ತಾ ಇರ್ಬೇಕಾದ್ರೆ ನೋಡ್ತಾನೆ ಎಲ್ಲ ಅಡಿಗೆ ಪರಿಕರಗಳಿದಾವೆ.
ರಾಣಿ ಇಲ್ಲೇ ಇದ್ದಾರೆ ಅಂತ, ಹ್ಮ್
ಅಷ್ಟೊತ್ತಿನಾಗಲೇ ಎರಡು ಗಂಟೆ ಮೂರು ಗಂಟೆ ಆಗಿರುತ್ತೆ ರಾತ್ರಿ.
ಹ್ಮ್ ಹ್ಮ್
ಅಡಿಗೆ ಎಲ್ಲ ಹೇಗಿದ್ರು ಪೋರ್ಚುಗಲ್ನವರು ಡ್ರಿಂಕ್ಸ್ ಮಾಡೋದ್ರಲ್ಲಿ ಜಾಸ್ತಿ ನಿಸ್ಸೀಮರು.
ನಿಸ್ಸೀಮರು. ಹ್ಮ್
ಭಾರತದಲ್ಲೆಲ್ಲ ನಮ್ಮ ಉದಾಹರಣೆಯನ್ನು ನೋಡ್ಬೋದು.
ಹ್ಮ್
ತುಂಬ ಡ್ರಿಂಕ್ಸ್ ಮಾಡ್ತಾನೆ. ಕುಡ್ದಾದ ತಕ್ಷಣ ಹೋಗಿ ತಿಂತಾನೆ ಇದನ್ನೆಲ್ಲ.
ಹ್ಮ್ ಹ್ಮ್
ಎಂತಹ ಮಂಗ ಹೆಂಗಸದು, ನಾವು ವೈರಿಗಳು, ನಮಗೆ ಅಡಿಗೆ ಮಾಡಿಟ್ಟು ಹೋಗ್ಯಾಳೆ, ಅವಳು ಈ ಪ್ರದೇಶದ ರಾಣಿ, ಈ ಪ್ರಜೆಗಳೆಲ್ಲ ಅವಳ ಪ್ರಜೆಗಳು, ಇವರಿಗೊಂದು ರಾಜ ವ್ಯವಸ್ಥೆ.
ಹ್ಮ್ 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 ಹ್ಮ್
ಈಗೆಲ್ಲ ಹೇಳಿ ಹೀಯಾಳಿಸಿ ನಗಾಡ್ತಾನೆ.
ಹ್ಮ್
ನಗಾಡ್ದವಾಗ ಹೋಗಿ ಗೊರಕೆ ಹೊಡಿತಾ ಇರ್ತಾನೆ, ನಿದ್ರೆ ಮಾಡಿರ್ತಾನೆ.
ಹ್ಮ್
ನಿದ್ರೆ ಮಾಡಿದವಾಗ ಇದ್ದಕ್ಕಿದ್ದ ಹಾಗೆ ಏನಾಗತ್ತೆ ಅಂತಂದರೆ ಒಂದು ಫಿರಂಗಿ ಉಡಾವಣೆ ಆಗ್ಬಿಡತ್ತೆ.
ಓ
ಆ ಉಡಾವಣೆ ಆಗಿರ್ತಕ್ಕಂತಹ ಫಿರಂಗಿ ಇವನು ಮಲಗಿರ್ತಾನಲ್ವ ಬೆರಿಟ್ಟು, ಆತನ ಪಕ್ಕದಲ್ಲಿಯೇ ಬಿದ್ದುಬಿಡತ್ತೆ.
ಹ್ಮ್ ಓಕೆ.
ಎರಡು ಗಂಟೆ ಮೂರು ಗಂಟೆ ಅಷ್ಟೊತ್ತಿಗೆ ಹೂವು ಹಾರಿ ಎದ್ದು ಬಿಡ್ತಾರೆ. ಅಷ್ಟೊತ್ತಿಗೆ ಎಣ್ಣೆ ಎಲ್ಲ ಇಳಿದು ಹೋಗ್ಬಿಡತ್ತೆ.
ಹ್ಮ್
ಹೀಗೆ ಎದ್ದು ನೋಡ್ತಾನೆ, ಎದುರು ಭಾಗದಲ್ಲಿರ್ತಕ್ಕಂತಹ ಏನು ಹಡಗುಗಳಿದಾವೆ, ಇವನು ಹಡಗುಗಳು, ಎಲ್ಲ ಹಡಗುಗಳು ಬೆಂಕಿಗೆ ಆಹುತಿಯಾಗಿರ್ತವೆ. ಬೆಂಕಿ ಹತ್ತು ಉರಿತಾ ಇರತ್ತೆ.
ಹ್ಮ್
ಯಾಕೆ ಉರಿತಾ ಇರತ್ತೆ ಅಂತದ್ದು ಆಚೀಚೆಗೆ ನೋಡೋದ್ರ ಒಳಗಡೆ ರಾಣಿ ಸುತ್ತ ತನ್ನ ಸೈನಿಕರೊಂದಿಗೆ ಬಂದೂಕನ್ನು ಹಿಡಿಸಿಕೊಂಡು ನಿಂತಿರ್ತಾಳೆ.
ಹ್ಮ್ ಹ್ಮ್
ಅಂಟೋನಿಯೋ ಪಿಂಟೋ ಅನ್ನುವಂತಹ ಒಬ್ಬ ವ್ಯಕ್ತಿ ಹೇಳ್ತಾನೆ, ಸ್ವತಃ ರಾಣಿ ಬಂದೂಕನ್ನು ಹಿಡಿದು ಆ ಯುದ್ಧದಲ್ಲಿ ಪಾಲ್ಗೊಂಡಿದ್ದಳು ಅಂತ ಹೇಳಿ ಪೋರ್ಚುಗಲ್ ಬರಹಗಾರ ಬರೀತಾನೆ. ನಾವು ರಾಣಿಯರನ್ನ ಸಾಮಾನ್ಯ ಖಡ್ಗ ಹಿಡಿದಿರ್ತಕ್ಕಂತಹದ್ದನ್ನು ನೋಡಿದ್ದೀನಿ.
ಹ್ಮ್
ಪೋರ್ಚುಗಲ್ಲರ ವಿರುದ್ಧ, ಪೋರ್ಚುಗೀಸರ ವಿರುದ್ಧ ಈ ನಮ್ಮ ಚೆನ್ನಭೈರಾದೇವಿ ರಾಣಿ ಖಡ್ಗದ ಬದಲಾಗಿ ಬಂದೂಕನ್ನು ಹಿಡಿದಿದ್ದಾಳೆ.
ಹ್ಮ್ ಬಂದೂಕು ಹ್ಮ್
ಹಾಗೆ ಬಂದವಾಗ ಹೇಗೆ ಏನು ಅಂತೆಲ್ಲ ಯೋಚನೆ ಮಾಡೋದವಾಗ ಹೇಳ್ತಾರೆ, ನೀವು ಹೀಗೆ ಮಾಡ್ತೀರಿ ಅನ್ನುವಂಥ ನಮ್ಗೆ ಗೊತ್ತಿತ್ತು.
ಹ್ಮ್
ನಮ್ಮ ಸೈನಿಕರೆಲ್ಲರೂ ಮೀನುಗಾರರ ವೇಷದಲ್ಲಿದ್ದರು. ನೀವು ಮುಂದೆ ಹೋದ ಹಾಗೆ ನಾವು ಹಿಂದಿಂದ ಬರ್ತಾ ಇದ್ವಿ.
ಹ್ಮ್
ನೀವು ದಾಟಿದ ಮೇಲೆ ನಿಮ್ಮ ಹಡಗನ್ನು ನಾವು ಹತ್ತಿದ್ವಿ.
ಹ್ಮ್
ನಮ್ಮನ್ನು ನೀವು ನೋಡ್ತಾ ಇದ್ವಿ ಇದ್ರಿ ನೀವು, ನಾವು ದೊಂದಿಯೊಂದಿಗೆ ಆ ಕಡೆ ಹೋಗ್ತಾ ಇದ್ವಿ, ಏನು ಜಲದುರ್ಗ ಪರಮೇಶ್ವರಿ ಮತ್ತು ಶರಾವತಿಯ ದಿಕ್ಕು ಹೋಗ್ತಾ ಇದ್ವಿ.
ಹ್ಮ್ ಹ್ಮ್
ನೀವೆಲ್ಲ ಅಂದ್ಕೊಂಡಿದ್ರಿ ನಾವು ಆ ಕಡೆ ಹೆದರು ಹೋಗ್ತಾ ಇದ್ದೀವಿ ಅಂತಂದು. ಹೆದರು ಹೋಗ್ತಾ ಇಲ್ಲ, ಮಾರ್ಗವನ್ನು ಬದಲಿಸಿ ಇಲ್ಲಿಗೆ ಬರುವಂತಹ ಒಂದು ಐಡಿಯಾವನ್ನು ಪಡ್ಕೊಂಡಿದ್ವಿ.
ಹ್ಮ್
ಹಾಗಾಗಿ ಇವತ್ತು ನಿಮ್ಮನ್ನು ಸೆರೆ ಹಿಡಿದ್ವಿ. ಅದು ಮಾತುಕತೆಯಲ್ಲಿ ಹೇಳ್ತಾರೆ, ಸೆರೆ ಹಿಡಿದಿದ್ವಿ, ನಿನಗೆ ಯಾವುದೇ ರೀತಿಯಾಗಿರ್ತಕ್ಕಂತಹ ಯುದ್ಧ ಮಾಡುವ ಅರ್ಹತೆ ಉಳಿಲ್ಲ, ಹಡಗು ನಮ್ಮವಾಗಿದ್ದಾವೆ, ಶಸ್ತ್ರಾಸ್ತ್ರಗಳು ನಮ್ಮವಾಗಿದ್ದಾವೆ, ದ್ವೀಪನೂ ಸಹ ಸಂಪೂರ್ಣ ಸುತ್ತುವರಿದಿದ್ದೇವೆ, ನೀನೇನು ಮಾಡಬಹುದು?
ಹ್ಮ್ ಹ್ಮ್
ಆಚೀಚೆಗೆ ನೋಡ್ತಾನೆ ನಾನು ಬೆರಿಟ್ಟು ತನ್ನ ಸೈನಿಕರೆಲ್ಲ ಇನ್ನೇನು ಕೈ ಕಟ್ಟು ಸುಮ್ಮನೆ ಕೂತಿದ್ದಾರೆ, ಯಾಕಂದ್ರೆ ಸುತ್ತ ಶತ್ರುಗಳ ಸೈನಿಕರಿದ್ದಾರೆ.
ಯಾರಿಲ್ಲ, ಹ್ಮ್ ಹೌದು.
ಏನು ಮಾಡ್ತಾನೆ ಆವಾಗ ಕೇಳ್ತಾನೆ, ಏನು ಮಾಡಬೇಕು ಅಂತ ಹೇಳಿ ಸೈನಿಕರ ಜೊತೆಗೆ, ಅವನ ಸೈನಿಕರ ಜೊತೆಗೆ.
ಹ್ಮ್
ಏನೂ ಇಲ್ಲ, ಅವಳು ತ್ಯಾಗ ಮಾಡ್ತಾಳೆ ಅವಳು ರಾಣಿ, ನೀನು ಹೋಗಿ ಕಾಲಿಗೆ ಬಿದ್ದೆ ಅಂತ ಆದರೆ ಕ್ಷಮೆ ಕೊಡ್ತಾಳೆ, ನಾನು ಕಾಲಿಗೆ ಬೀಳೋದಿಲ್ಲ, ಹಾಗಾದ್ರೆ ಸಾಯಿ ನೀನು ಅಂತೇಳಿ ಸೈನಿಕರು ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಗೋವಾ ಸೈನಿಕರು ಇವರ ಭಾಷೆ ಚೆನ್ನಾಗಿ ಬಲ್ಲವರಾಗಿದ್ದವರು.
ಹ್ಮ್
ಇಲ್ಲ, ಅನಿವಾರ್ಯವಾಗಿ ನೀವು ಕಾಲಿಗೆ ಬಿದ್ದರೆ ಮಾತ್ರ ನಿಮ್ಗೆ ಮುಂದಿನ ಬದುಕು, ನಿಮ್ಗೆ ಪೋರ್ಚುಗಲಲ್ಲೂ ಕೆಟ್ಟ ಹೆಸರು ಬಂದುಬಿಡುತ್ತೆ, ಈ ವಿಚಾರವನ್ನು ನಾವು ಯಾರಿಗೂ ಹೇಳೋದಿಲ್ಲ, ನೀವು ಕಾಲು ಹಿಡೀರಿ ಅಂತಾನೆ.
ಹ್ಮ್ ಹ್ಮ್.
ಕಾಲಿಗೆ ಬೀಳ್ತಾನೆ, ತಪ್ಪಾತು ಅಂತ ಕೇಳ್ಕೊಳ್ತಾನೆ.
ಓ,
ಆ ರಾಣಿ ಏನು ಮಾಡ್ತಾಳೆ, ಇವರನ್ನ ಪುನಃ ಸಮುದ್ರ ಮಾರ್ಗದ ಮುಖಾಂತರ ಗೋವಾಕ್ಕೆ ವಾಪಸ್ ಕಳಿಸ್ಕೊಡ್ತಾರೆ ಸಾವಿರದ ಐದುನೂರ ಐವತ್ತ ಒಂಬತ್ತರಲ್ಲಿ.
ಅಷ್ಟು ತ್ಯಾಗಮಯಿನ ನಮ್ಮ ರಾಣಿ ಚೆನ್ನಾಬೈರಾದೇವಿ.
ತ್ಯಾಗ ರಾಣಿ. ಹಾಗಾಗಿ ತ್ಯಾಗ ಅನ್ನುವಂಥದ್ದು ಇದೆಯಲ್ಲ, ಅದು ಅವಳ ರಕ್ತಗತವಾಗಿ ಬಂದಿರತ್ತೆ.
ಹ್ಮ್. ಹ್ಮ್. ಓಕೆ. ಇಷ್ಟ ಆದ್ರೂ ಮದ್ವೆ ಆಗಿರಲ್ವಾ ರಾಣಿ?
ರಾಣಿ ಎಲ್ಲೂ ಮದುವೆಯಾಗಿರುವಂತಹ ಇಲ್ಲಿಯವರೆಗೆ ಸಿಕ್ಕಿರುವ ದಾಖಲಾತಿಗಳು, ಶಾಸನಗಳು ಮದುವೆಯಾಗಿರೋದ್ರ ಬಗ್ಗೆ ಹೇಳಲ್ಲ. ಒಂದು ಶಾಸನದಲ್ಲಿ ಮಾತ್ರ ಕೃಷ್ಣದೇವರಸನ ಪತ್ನಿಯಾದಂತಹ ಶ್ರೀಮನ್ ಮಹಾಮಂಡಲೇಶ್ವರಿ ಚೆನ್ನಭೈರಾದೇವಿ ಅನ್ನುವಂಥದ್ದು ಶಾಸನ ಭಟ್ಕಳದಲ್ಲಿ ಸಿಗತ್ತೆ.
ಹ್ಮ್. ಹ್ಮ್. ಹಾಗಾದ್ರೆ ಅಲ್ಲಿಗೆ ಅರ್ಥ ಆಯ್ತು.
ಅಲ್ಲಿ ಅಂದ್ರೆ ಆ ಶಾಸನವನ್ನು ಕೃಷ್ಣದೇವರಸ ಬರೆಸಿರೋದು, ಆತನೇ ಹೇಳ್ಕೊಂಡು ಬರೆಸಿದ್ದಾನೆ.
ಹ್ಮ್ ಹ್ಮ್.
ಅದು ಹೊರತುಪಡಿಸಿದ್ರೆ ಎಲ್ಲೂ ರಾಣಿ ಮದುವೆಯಾಗಿರುವಂತಹ ಉದಾಹರಣೆಗಳು ಸಿಗಲ್ಲ. ತನ್ನ ಕೊನೆಯ ಕೊನೆಯ ಕಾಲಘಟ್ಟದವರೆಗೂ ಸಾವಿರದ ಐದುನೂರ ತೊಂಬತ್ತ ಒಂಬತ್ತರಲ್ಲಿ ಅವಳ ಕೊನೆಯ ಶಾಸನ ಸಿಗತ್ತೆ.
ಹ್ಮ್ ಹ್ಮ್. ಹ್ಮ್. ಹ್ಮ್.
ಅಲ್ಲೂ ಸಹ ತಾನು ಮದುವೆಯಾಗಿದ್ದೀನಿ ಅಂತ ಹೇಳ್ಕೊಳ್ಳೋದಿಲ್ಲ.
ಓಕೆ. ಅಂತೂ ಇಂತೂ ಮೊದಲನೇ ಬಾರಿಗೆ ಪೋರ್ಚುಗೀಸರ ಜೊತೆ ನಮ್ಮ ರಾಣಿ ಯುದ್ಧದಲ್ಲಿ ಗೆಲ್ತಾರೆ.
ಇದು ಗೆಲ್ತಾಳೆ ಗೆಲ್ತಾಳೆ
ನಮ್ಮ ಗೇರುಸೊಪ್ಪ ಸಾಮ್ರಾಜ್ಯಕ್ಕೆ ಗೆಲುವಾಗುತ್ತೆ.
ಗೆಲುವಾಗತ್ತೆ.
ನಂಗಂತೂ ಖುಷಿ ಆಯ್ತಪ್ಪ ನಮ್ಮ ರಾಣಿ ಕಥೆನ ಕೇಳಿ. ನಿಮ್ಗೆ ಖುಷಿ ಆಯ್ತು ಅನ್ಕೊಳ್ತೀನಿ. ಮುಂದಿನ ಭಾಗದಲ್ಲಿ ಕೋಟೆ ಇತಿಹಾಸ ಮುಂದುವರಿಯುತ್ತದೆ. ಬನ್ನಿ.
ಬನ್ನಿ.